ಎಣಿಗೆಂತ ಮಗನ ಬಣ್ಣದ ಕೋಲ ಅಡನಿಟ್ಟ ಜೋಕುಮಾರ.
ಬಣ್ಣದ ಕೋಲ ಅಡನಿಟ್ಟ ಕೇಳನ ಹೆನನಿ ಯಾರ ಮಗಳಂದ ಜೋಕುಮಾರ.
ಕೋಲ ಅಡನಿಟ್ಟ ಕೇಳ್ಯಾನ ಎನನಿಯಾರ ಮಗಳಂದ ಜೋಕುಮಾರ.
ನನ್ನನ ಕೇಳಕ ನೀ ಯಾರ ಮಗನಪ್ಪ ನಿನಕಿನ ದೊರಳ ಮನೆ ಪುರುಷ ಜೋಕುಮಾರ.
ಕೇಳಕ ನೀಯಾರ ಮಗನಪ್ಪ ನಿನಗೆ ನದರಳ ಮಣಿಪುರಸ ಜೋಕುಮಾರ.
ನಿನಕಿನ ದೊರಳ ಮನೆ ಪುರುಷಾರ ಕೇಳಿದರ ನಿನ್ನ ನೆತ್ತಿಲಿ ಮ್ಯಾನ ಎರದಾರ ಜೋಕುಮಾರ.
ಮಣಿಪುರಸಾರ ಕೇಳಿದರ ನಿನ್ನ ತಿಳಿ ಮೇಣ ಇರದಾರ ಜೋಕುಮಾರ.
ಜೋಕುಮಾರಣ್ಣ ಅಂದಗೇಡಿ ಚಂದಗೇಡಿ ದಂಡಿನಗ ನಮನ ಬಿಟ್ಟ ಬಂದ ಜೋಕುಮಾರ.
ಜೋಕುಮಾರಣ್ಣ ಅಂದಗೇಡಿ ಚಂದಗೇಡಿ ದಂಡಿನಗನ ಬಿಟ್ಟ ಬಂದ ಜೋಕುಮಾರ.
ದಂಡಿನಗ ನಮನ ಬಿಟ್ಟ ಬಂದ ವಾಲ್ಯಾರ ಚೆನ್ನವನ ಮನೆಯ ಗುಂಡ ಬಂದ ಜೋಕುಮಾರ.
ಅಮ್ಮನ ಬಿಟ್ಟ ಬಂದ ವಾಲ್ಯಾರ ಚೆನ್ನವನ ಮನೆಯ ಗುಂಡ ಬಂದ ಜೋಕುಮಾರ.
ಇನ್ನೊಂದು ಐತಲ್ಲ, ಆಟಾಡಿಕ್ ಬಂದ
ಅನ್ನ ಅನ್ನ ಅನ್ನ
ಮುಂದಕ್ಕೆ ಹಿಡ್ಕೊರಿ ಮೈಕ್ ಇನ್ನೊಂದ್ ಸ್ವಲ್ಪ.
ಆಟಾಡಕಿ ಬಂದವ ಸುಟ್ಟು ಸುಣ್ಣ ಬಂದವ ಕಟೀಲಿ ಬಂದವ ಕರಿಯಲಿಯ.
ಅಡ್ಕಿ ಬಂದ ಸುಡ ಸುಣ್ಣ ಬಂದಾವ ಕಟೀಲಿ ಬಂದ ಕರಿಯಲಿಯ.
ಕಟೀಲಿ ಬಂದವ ಕರಿಯಲಿಯ ನನ್ನ ಕೊಮರ ಎಸೋಳಿಲಿ ಮನಗಿದ್ದ.
ಕಟೀಲಿ ಬಂದ ಕರಿಯಲಿಯ ನನ್ನ ಕೊಮರ ಎಸ್ತೋಳಿಲಿ ಮಣಗಿದ್ದ.
ಎಸೋಳಿಲಿ ಮನಗಿದ್ದ ನನ್ನ ಕೊಮರ ಹೆಸರು ಕೆಳದಿಗಿ ಎಳೆನಿದ್ದೆ.
ಎಸ್ತೋಳಿಲಿ ಮಣಗಿದ್ದ ನನ್ನ ಕೊಮರ ಹೆಸರು ಕೆಳದಿಗಿ ಎಳಿನಿದ್ದೆ.
ಆಕಿದೊಂದ್ ಹಾಡು, ನಿಂದೊಂದ್ ಹಾಡು ಬರ್ಲೇವ. ಏಯ್ ಬಾ ಇಲ್ಲಿ, ಏಯ್ ಅದನ್ನ ಬಾ, ನಾ ದನಿ ಗುಡಿಸ್ತೀವಿ ಬಾ.
ಅನ್ನ ರೊಟ್ಟಿ ಬೇಕು ರೊಟ್ಟಿ
ಬಾ. ಅದು ಅದು ಬೇರೆನ ಐತೆ ಆಕಿ ತಾಟಿ. ನಾವ್ ಹಾಡ್ತೇವೆ ಬಾ.
ಹಾಡುವ ಒಂದ್ ಎರಡು.
ಏ ನಾವ್ ಹಾಡ್ತೇವೆ ಬಾ, ಅದನ್ನ ನಾವ್ ಹಾಡ್ತೇವೆ ಬಾ, ದನಿ ಗುಡಿಸ್ತೇವೆ ಬಾ.
ಹಾಡ್ ಇಲ್ಲಿ ಕಡೆ ಬಾ.
ಅಯ್ಯ ಅದೊಂದ ಹಾಡ್ ಬಾ.
ಏ ಅದನ್ನ ಹಾಡ ಅವ ನಾಲ್ಕು ಅವನ ಹಾಡು ಬರ್ತಾರ. ಇನ್ನೊಂದ್ ಮನಿ ಅದ ಬಾ.
ಏ ಹೆಂಗಾರ್ ಕಡೆ
ಬಾ, ನಾವ್ ದನಿ ಗುಡಿಸ್ತೇವೆ ಬಾ. ಅಯ್ಯ ಅದನ್ನೊಂದ ಹಾಡು.
ಈ ಕಡೆ ಬಾ ಇಲ್ಲಿ.
ಈಚೆ ಕಡೆ ಬಾ, ಈಚೆ ಕಡೆ
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಕುಂದ್ರ ಬಾ.
ಬಾ, ಇಲ್ಲಿ ಬಾ. ಏಯ್ ನಾವ್ ದನಿ ಗುಡಿಸ್ತೇವೆ ಬಾ.
ಏ ಅಲ್ಲಿ ಕುಂದ್ರ ದಾಟಿ ಹಾಕಂತ.
ಹ್ಮ್ ಫೋನ್ ಬಿಡ್ತಾರ ಬಾ.
ನಾವಲ್ಲಿ ಬಿಡು, ನೀ ಹಾಡಿಲ್ಲ.
ಹ್ಮ್
ಅಯ್ಯ ಹಾಡ, ಅದೊಂದ ಹಾಡು.
ನೀ ಹಾಡಿಲ್ಲ ಮತ್ತಾಕ
ಹ್ಮ್ ಅದ ಹಾಡು
ನಾಚಿ ಬರುತ್ತ ನಮ್ಗ.
ಇಲ್ಲ ಹಾಡು ಹಾಡು.
ಇಲ್ಲ ಹಾಡು.
ನೀವು ಈ ಕಡೆ ಬರೋದಲ್ಲ, ಈ ಕಡೆ ಬರ್ಬೇಕು.
ಈ ಕಡೆ ಬರ್ಲಿ.
ಅಮ್ಮ ಅಮ್ಮ ಇಲ್ಲಿ
ಇಲ್ಲ ಸರಿ ಇಲ್ಲೇನ್ರಿ? ಈ ಕಡೆ ಕುಂದ್ರು.
ಹ್ಮ್
ಮುಂದಕ್ಕೆ ಇಡ್ರಿ, ಬಾಯಿ ಅಂತ ಇಡ್ರಿ.
ಇದು ಬಿಡ್ಬೆ.
ಹ್ಮ್
ಹ್ಮ್
ನಾಚಿ ಬರದ್ ಬಿಡ್ಬೇ.
ಇಲ್ಲ ಇಲ್ಲ ಹಾಡು.
ಇಲ್ಲ, ಹಾಡ ಏನು?
ನೀನ ಹಿಡ್ಕೊ ಅದನ್ನ.
ಪುಟ್ಟಿ ಹಿಡ್ಕೊರಿ ಬೇ.
ನಾ ಹಿಂದಂತೆ ಹಾಡು.
ಅವ್ರ ಹಿಂದೆ ಕತೆ ಇಡ್ರಿ ಬಾಯ್.
ಹ್ಮ್ ಹ್ಮ್ ಹಾಡು.
ಹುಟ್ಟಿದೇಳು ದಿನ ಪಟ್ಟಣ ತಿರುಗ್ಯಾನ ಕೃಷ್ಣಾದೇವಿ ನಿನ್ನ ಮಗ ಜೋಕುಮಾರ, ಕೃಷ್ಣಾದೇವಿ ನಿನ್ನ ಮಗ ಕೊಮರಾಗ ಕೊಟ್ಟಾರ ಏಳ ದಿನಗೋಳ ಜೋಕುಮಾರ.
ಬಾಯ್ ಬಾಯ್ ಹಿಂದಲ್ಲೇ.
ಉದ್ದಿನಕಾಯಂಗ ತಿದ್ದಿಟ್ಟ ಕುಡಿ ಹುಬ್ಬ ಎದ್ದೇಳ ಮಗನ ಮಲಿ ಉಣ್ಣ ಜೋಕುಮಾರ, ಎದ್ದೇಳ ಮಗನ ಮಲಿ ಉಣ್ಣ ತಾಯವ್ವ ಮುದ್ದಿನ ಮಗನ ಕರದಾಳ ಜೋಕುಮಾರ.
ಹೋರಿ.
ಮುದ್ ರೊಟ್ಟಿ ಬೇಡಿ ಒಟ್ಟಟ್ಟಿ ಬಡಕೊಂಡ ಮಾಡ್ಬೇಕವ್ವ ಸುಡಬೇಕ ಜೋಕುಮಾರ, ಮಾಡ್ಬೇಕವ್ವ ಸುಡಬೇಕ ಕೊಮರಾಗ ತುಪ್ಪದಾಗ ಎದ್ದಿ ಕೊಡಬೇಕ ಜೋಕುಮಾರ. ಹರ್ಕಲ್ ನನ್ ಮಗ ತೀರ್ಕಲ್ಲ ನನ್ನ ಮಗ ವರ್ಷಕ್ಕೊಮ್ಮೆ ಬರವನ ಜೋಕುಮಾರ, ವರ್ಷಕ್ಕೊಮ್ಮೆ ಬರವನ ತಾಯವ್ವ ನೀಡ್ರವ್ವ ತುಂಬ ಜೋಕುಮಾರ.
ಇನ್ನೊಂದ್ ಹಾಡ. ಇನ್ನೊಂದ್ ಹಾಡ ಬೇ.
ರೊಟ್ಟಿ ಬೇಕಂತ ಹೊಟ್ಟೆ ಬಿಡ್ಕೊಂಡು ರೊಟ್ಟಿ ಬೇಕಂತ
ಹ ಅದನ್ನ ಹಾಡೇನಿ.
ಇನ್ನೊಂದ್ ಹಾಡ.
ಹಾಡು ಅದನ್ನ.
ಇನ್ನೊಂದ್
ಗಾಣಿಗ್ಯಾರ
ಇಲ್ಲಿ
ಮತ್ತ್ ಇಲ್ಲೇ
ಮನಿಗೆ
ಹಾಕೋರಿ ಇಲ್ಲಿ.
ಕುಂದ್ರಲೇನ?
ಹ್ಮ್ ಹ್ಮ್ ಹಾಡು.
ಮನಿ ತಗೊಳ್ಬೇಡ.
ಗಣಿಗ್ಯಾರ ಮನೆದ.
ಇವ ಹಾಡ.
ಇಲ್ಲ, ಹಾಡು ಬರತ್ತಿನ.
ನೀನ ಹಾಡು, ನಾನು ನಿನ್ ಗುಡ್ದ ನಿನ್ ಗುಡ್ತೇನ. ಹ್ಮ್ ಗಾಣಿಗ್ಯಾರ ಮನಿಗೆ
ಅದು ಇನ್ನೊಂದ್ ಐತಲ್ಲ ಹರಿದಾಡು.
ಗನಗೆರ ಮನೆಗೆ ಎನೆಗೆ ಅಂತ ಹೋದನವ್ವ, ಬನದ ಕೋಲಡನಿಟ್ಟ ಜೋಕುಮಾರ.
ಮನಿಗೆ ಎಣ್ಣಿಗಂತ ಹೋದನವ್ವ ಬಣ್ಣದ ಕೋಲ ಅಡನಿಟ್ಟ ಜೋಕುಮಾರ, ಬಣ್ಣದ ಕೋಲ ಅನ್ರಿ ನೀವು.
ನೀವಿಂದ ಆಡ್ರಿ.
ಕೋಲಾಡನಿಟ್ಟ ಕೇಳ್ಯಾನ ಹೆಣನಿ.